ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ದಸರಾ ಹಬ್ಬದ ಐದು ವಿಶೇಷತೆಗಳ ಬಗ್ಗೆ ಹೇಳುತ್ತೇನೆ. ಮೊದಲು ದಸರಾ ಹಬ್ಬದ ಬಗ್ಗೆ ನೋಡೋಣ. ದಸರಾ ಎಂಬ ಪದವು ದಶಹರ ಎಂದರೆ ಹತ್ತು ತಲೆಯ ರಾವಣನ ಹಾರಿಕೆ ಎಂದರ್ಥ. ರಾವಣನನ್ನು ಶ್ರೀರಾಮರು ವಿಜಯದಶಮಿಯಂದು ಸಂಹರಿಸಿದ ದಿನ ಎಂದು ರಾಮಾಯಣ ಪುರಾಣ ಹೇಳುತ್ತವೆ. ಆದುದರಿಂದ ದಸರಾ ವಿಜಯೋತ್ಸವ. ಮತ್ತೊಂದು ಕಥೆಯ ಪ್ರಕಾರ ಮಹಿಷಾಸುರ ಎಂಬ ಅಸುರನನ್ನು ಮಹಿಷಾಸುರ ಮರ್ದಿನಿ ದೇವಿ ದುರ್ಗಾ ಒಂಬತ್ತು ದಿನಗಳ ಯುದ್ಧದ ನಂತರ ವಿಜಯದಶಮಿಯಂದು ಸಂಹರಿಸಿದ ದಿನ. ಇದಕ್ಕಾಗಿ ದಸರೆಯನ್ನು ವಿಜಯದಶಮಿ ಎಂದು ಕರೆಯಲಾಗುತ್ತದೆ. ಐತಿಹಾಸಿಕ ಹಿನ್ನೆಲೆ ಮತ್ತು ಪೌರಾಣಿಕ ಬಗ್ಗೆ ಕೇಳೋಣ. ಮಹಾಭಾರತದಲ್ಲಿ ಪಾಂಡವರು ವನವಾಸದಲ್ಲಿದ್ದಾಗ ತಮ್ಮ ಶಸ್ತ್ರಗಳನ್ನು ಶಮಿ ಮರದಲ್ಲಿ ಇಟ್ಟು ಭದ್ರಪಡಿಸಿದ್ದರು. ವನವಾಸ ಮುಗಿಸಿ ವಿಜಯದಶಮಿಯಂದು ಅವರು ಮರಳಿ ಪಡೆದಿದ್ದ ದಿನ. ಇದು ದಸರೆಯ ಇನ್ನೊಂದು ಕಾರಣ. ಭಾರತೀಯ ಸಂಸ್ಕೃತಿಯಲ್ಲಿ ದಸರಾ ಸದಾ ಶಕ್ತಿ, ಧರ್ಮದ ವಿಜಯ, ಅಧರ್ಮದ ನಾಶಕ್ಕೆ ನಾಶಕ್ಕೆ ಪ್ರತೀಕ. ದಸರೆಯ ದಿನವನ್ನು ಯಾವ ಕಾರ್ಯವು ಆರಂಭಿಸಿದರೂ ಅದರಲ್ಲಿ ಯಶಸ್ಸು ದೊರೆಯುತ್ತದೆ ಎಂಬ ನಂಬಿಕೆ. ಆದುದರಿಂದ ಇದನ್ನು ವಿಜಯದಶಮಿ ಎಂದು ಪರಿಗಣಿಸಲಾಗಿದೆ. ಮೂರನೆಯದು ಆಯುಧ ಪೂಜೆ. ಆಯುಧ ಎಂದರೆ ನಮ್ಮ ಜೀವನಕ್ಕೆ ಆಧಾರವಾದ ಸಾಧನಗಳು. ಮೊದಲಿನಲ್ಲಿ ಇದು ಯುದ್ಧಾಸ್ತ್ರಗಳನ್ನು ಪೂಜೆ ಮಾಡಲಾಗುತ್ತಿತ್ತು. ಬಿಲ್ಲು ಬಾಣಗಳನ್ನು ಇಟ್ಟು ಅವುಗಳನ್ನು ಹೂವಿನಿಂದ ಅಲಂಕಾರ ಮಾಡಿ ಪೂಜೆ ಮಾಡಲಾಗುತ್ತಿತ್ತು. ಆದರೆ ಇಂದಿನ ಕಾಲದಲ್ಲಿ ಯುದ್ಧಾಸ್ತ್ರಗಳ ಬದಲು ವೃತ್ತಿ ವ್ಯಾಪಾರಕ್ಕೆ ಉಪಯೋಗಿಸುವ ಸಾಧನಗಳನ್ನು ಪೂಜಿಸಲಾಗುತ್ತದೆ. ರೈತರು ಹಸು ಮತ್ತು ಹೊಲದ ಉಪಕರಣಗಳನ್ನು ಪೂಜಿಸುತ್ತಾರೆ ಮತ್ತು ವಿದ್ಯಾರ್ಥಿಗಳು ತನ್ನ ಪುಸ್ತಕ, ಪೆನ್ನು, ಲ್ಯಾಪ್ಟಾಪ್ಗಳನ್ನು ಪೂಜಿಸಲಾಗುತ್ತದೆ ಹಾಗೂ ಕಾರ್ಮಿಕರು ತನ್ನ ಯಂತ್ರೋಪಕರಣಗಳನ್ನು ಪೂಜಿಸುತ್ತಾರೆ. ವಾಹನ ಮಾಲೀಕರು ತನ್ನ ವಾಹನಗಳನ್ನು, ಬೈಕು, ಕಾರು, ಬಸ್ಸು, ಲಾರಿಗಳನ್ನು ಪೂಜಿಸುತ್ತಾರೆ. ಈ ದಿನ ಉಪಕರಣಗಳನ್ನು ಶುದ್ಧಗೊಳಿಸಿ ಹೂವಿನಿಂದ ಅಲಂಕರಿಸಿ ಪೂಜೆ ಮಾಡುವುದರಿಂದ ನಾವು ಉಪಯೋಗಿಸುವ ಸಾಧನಗಳಿಗೆ ಕೃತಜ್ಞತೆ ಸಲ್ಲಿಸುತ್ತೇವೆ.
ಎಂದು ಹೇಳಲಾಗಿದೆ. ನಾಡಿನ ಆಚರಣೆಗಳು. ಮೈಸೂರು ದಸರಾ ಪ್ರಸಿದ್ಧ. ಚಾಮುಂಡೇಶ್ವರಿ ದೇವಿಯ ಮೆರವಣಿಗೆ, ಅಲ ಅಲಂಕೃತ ಆನೆ, ಜಂಬೂ ಸವಾರಿ ಇವು ತುಂಬಾ ಮಹತ್ವ. ಮನೆಯಲ್ಲಿ ಹಬ್ಬದ ವಾತಾವರಣ. ಮನೆಯವರು ಬೆಳಿಗ್ಗೆ ಎದ್ದು ಹೂ ಅಲಂಕಾರ ಮಾಡಿ ಅರಳಿ ಮರದ ಅರಳಿ ಮರದ ಎಲೆಗಳನ್ನು ತೋರಣ ಕಟ್ಟುತ್ತಾರೆ. ಹಾಗೆ ಮಾವಿನ ಗಿಡದ ಎಲೆಗಳಿಂದ ಕೂಡ ತೋರಣವು ಕಟ್ಟುತ್ತಾರೆ. ದಸರಾ ಹಬ್ಬದ ತಾತ್ವಾರ್ಥ ಮತ್ತು ಉಪದೇಶ. ದಸರಾ ನಮಗೆ ಅಧರ್ಮದ ಮೇಲೆ ಜಯ ಜಯಿಸುತ್ತೇವೆ ಎಂಬ ಸಂದೇಶ ನೀಡುತ್ತದೆ. ಆಯುಧ ಪೂಜೆಯ ಮೂಲಕ ನಾವು ನಮ್ಮ ಜೀವನೋಪಾಯಕ್ಕೆ ಆಧಾರವಾದ ಸಾಧನಗಳನ್ನು ದೈವತ್ವದ ದೃಷ್ಟಿಯಿಂದ ನೋಡುವುದನ್ನು ಕಲಿಯುತ್ತೇವೆ. ಪ್ರತಿಯೊಬ್ಬನಿಗೆ ತನ್ನ ಸಾಧನವೇ ದೇವರ ಸಮಾನ. ಹೇಗೆ ರೈತನಿಗೆ ಹಸು, ವಿದ್ಯಾರ್ಥಿಗಳಿಗೆ ಪುಸ್ತಕ, ಚಾಲಕನಿಗೆ ವಾಹನ. ಇದು ಕೃತಜ್ಞತೆಯ ಹಬ್ಬ. ಜೊತೆಗೆ ಹತ್ತು ತಲೆಯ ರಾವಣ ಹತ್ತು ದುರ್ಗುಣಗಳನ್ನು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಸ್ವಾರ್ಥ, ಅಸೂಯೆ, ಅಹಂಕಾರ, ಹಿಂಸೆ ವಿಜಯದಶಮಿಯಂದು ಇವುಗಳನ್ನು ಸಂಹರಿಸಬೇಕು ಎಂದು ಬೋಧನೆ. ಆಯುಧ ಪೂಜೆಯ ಮೂಲಕ ಸಾಧನಗಳಿಗೆ ಗೌರವ, ಶ್ರಮಕ್ಕೆ ಕೃತಜ್ಞತೆ. ಶಮಿಯ ಪೂಜೆಯ ಮೂಲಕ ಮರ ಪ್ರಕೃತಿಗೆ ನಮಸ್ಕಾರ. ಅಕ್ಷರಾಭ್ಯಾಸ ಮೂಲಕ ಜ್ಞಾನ ಪರಂಪರೆ. ಶಮಿ ಗಿಡದ ಎಲೆಗಳನ್ನು ಸುವರ್ಣ ಎಂದು ಪರಿಗಣಿಸಲಾಗಿದೆ. ಶಮಿ ಎಲೆಗಳನ್ನು ಕೊಟ್ಟು ನಿನ್ನ ಜೀವನ ಬಂಗಾರದಂತಿರಲಿ ಎಂದು ಆಶೀರ್ವದಿಸುತ್ತಾರೆ. ಧರ್ಮಕ್ಕೆ ಜಯ, ಸಾಧನ ಉಪಕರಣಗಳಿಗೆ ಗೌರವ, ದುರ್ಗುಣಗಳನ್ನು ನಾಶ ಮಾಡಿ ಸದ್ಗುಣಗಳನ್ನು ಬೆಳೆಸುವುದು. ಹೀಗಾಗಿ ದಶಮಿಯ ಪೂಜೆ ಅಥವಾ ದಸರಾ ಪೂಜೆ ನಮ್ಮಲ್ಲಿ ಧರ್ಮದ ವಿಜಯ, ಸಾಧನಗಳ ಗೌರವ, ಜ್ಞಾನ ಶಕ್ತಿಯ ಸಮತೋಲನವನ್ನು ಸಾರುವ ಅದ್ಭುತ ಹಬ್ಬ. ಇದು ದಸರಾ ಹಬ್ಬದ ವಿಶೇಷತೆ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.